ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ ಕನ್ನಡತಿ. ನನ್ನ RK media ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ನಕ್ಕರೆ ಸ್ವರ್ಗ, ಅತ್ರೆ ಅದೇ ನರಕ ಅಂತ. ಸೊ ನಗು ಅಳು ವಿರುದ್ಧ ಪದಗಳು. ಆದರೆ ನಮಗೆಲ್ಲ ಬೈದು ಬುದ್ಧಿ ಹೇಳೋರು, ಒಳಿತಿಗಾಗಿ ಅಂದರೆ ನಮ್ಮ ಒಳ್ಳೆಯದಕ್ಕಾಗಿ ಯಾರು ಹೇಳಿದ್ರೂ ಅದು ನಮಗಿಷ್ಟ ಆಗೋದಿಲ್ಲ. ನಕ್ಕು ಹೇಳೋರು ನಮ್ಮ ಬೆನ್ನಿಗೆ ಚೂರಿ ಹಾಕ್ತಾರೆ, ಬೈದು ಬುದ್ಧಿ ಹೇಳೋರು ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ ಅನ್ನೋದನ್ನು ನಾವೆಲ್ಲ ಕಡೆ ಕೇಳಿಯೇ ಇರ್ತೀವಿ ಅಲ್ವಾ ಸ್ನೇಹಿತರೆ? ನಗೆ ಬೀರಿ ಹೌದು ಹೌದು ಹಾಂ ಹಾಂ ಸರಿ ಸರಿ ಅಂತೆಲ್ಲ ಹೇಳಿದವ್ರಿಗೆ ನಾವು ಬೇಗ ಇಷ್ಟಪಡ್ತೀವಿ, ಅವ್ರು ತುಂಬ ಒಳ್ಳೆಯವರು ಅಂತ ಅಂದ್ಕೊಂಡ್ಬಿಡ್ತೀವಿ. ನಾವು ಮಾಡಿದ್ದು ಸರಿ ಇದೆ ಅಂತ ವಿಮರ್ಶಿಸದೆ ಇರೋರನ್ನು ನಾವು ಹೇಗೆ ನಂಬೋಕ್ಕೆ ಸಾಧ್ಯ? ಹೌದಾ? ನಾವು ಮಾಡಿದ್ದೆಲ್ಲ ಕರೆಕ್ಟ್ ಅಂತ ಹೇಳ್ತಾರಲ್ಲ, ಅದು ನಿಜವಾಗ್ಲೂ ಸಾಧ್ಯನಾ? ನೋಡಿ, ನಾವು ಎಷ್ಟೇ ಪರ್ಫೆಕ್ಟ್ ಆಗಿದ್ದೀವಿ ಅಂದರೂ ಕೂಡ ಎಲ್ಲೋ ಒಂದು ತಪ್ಪುಗಳನ್ನು ನಾವು ಮಾಡೇ ಮಾಡಿರ್ತೀವಿ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆಗಿರ್ತವೆ. ಆದರೆ ಅದು ಸರಿ ತಪ್ಪು ಅನ್ನೋದನ್ನು ವಿಮರ್ಶಿಸಿ ನಮಗೆ ಯಾರು ಸರಿಯಾಗಿ ಹೇಳ್ತಾರೋ ಅವರೇ ನಮ್ಮ ನಿಜವಾಗ್ಲೂ ಒಳಿತನ್ನು ಬಯಸ್ತಕ್ಕಂಥವ್ರು. ಬೈದು ಸಿಟ್ಟು ಮಾಡಿ ನಾಲ್ಕೇಟು ಹೊಡೆದು ಈ ಥರ ಎಲ್ಲ ಮಾಡೋರನ್ನ ನಾವು ಶತ್ರುಗಳ ಹಾಗೆ ಟ್ರೀಟ್ ಮಾಡ್ತೀವಿ. ನಿಜವಾಗ್ಲೂ ಅವ್ರು ಯಾಕೆ ಹಾಗೆ ಹೇಳಿದ್ರು, ಯಾಕೆ ಬೈದರು, ಯಾಕೆ ಹೊಡೆದ್ರು ಅನ್ನೋದನ್ನು ನಾವು ಕೇಳೋದೇ ಇಲ್ಲ. ಅವ್ರು ನಮಗೆ ಶತ್ರು ಆಗ್ಬಿಡ್ತಾರೆ, ಅವ್ರ ಮೇಲೆ ದ್ವೇಷ ಪ್ರಾರಂಭ ಆಗ್ಬಿಡುತ್ತೆ. ನೋಡಿ, ಒಂದು ಸಾರಿ ಜನನ ಮತ್ತು ಮರಣದ ನಡುವೆ ಮಾತುಕತೆ ನಡೆದಾಗ ಜನನ ಕೇಳುತ್ತಂತೆ, ಅಂದರೆ ಹುಟ್ಟು ಕೇಳುತ್ತಂತೆ, ನನ್ನನ್ನು ಇಷ್ಟಪಟ್ಟ ಹಾಗೆ ನಿನ್ನನ್ನು ಯಾರೂ ಇಷ್ಟಪಡೋದಿಲ್ಲ ಅಂತ. ಆಗ ಸಾವು ಹೇಳುತ್ತಂತೆ, ನಿಜವಾದ ಒಂದು ಸುಂದರವಾದ ಸುಳ್ಳು ನೀನು, ನಿನ್ನನ್ನು ಎಲ್ಲರೂ ಇಷ್ಟಪಡ್ತಾರೆ, ನಾನು ನಿಜವಾದ ಸತ್ಯ. ಯಾಕಂದರೆ ಹುಟ್ಟಿದ ಪ್ರತಿಯೊಂದು ಜೀವಿನೂ ಸಾಯಲೇಬೇಕು ಅನ್ನೋದು ಸತ್ಯವಾದಂಥ ಮಾತು. ಹಾಗಾಗಿ ನನ್ನನ್ನು ಯಾರೂ ಇಷ್ಟಪಡೋದಿಲ್ಲ ಅಂತ. ಇದು ಸತ್ಯನೇ ಅಲ್ವಾ? ಯಾಕೆಂದರೆ ಎಲ್ಲಿ ನಮ್ಮ ಹತ್ರ ಒಂದು ಒಳ್ಳೆತನ ಹೇಳೋರು ನಾವು ಇಷ್ಟಪಡೋದಿಲ್ಲ. ನಮ್ಮನ್ನು ತುಂಬ ಒಳ್ಳೆ ರೀತಿಯಿಂದ ನೀನು ಹಾಗೆ ನೀನು ಹೀಗೆ ಅಂತ ಹೊಗಳಿ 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 ನಮ್ಮನ್ನು ಅಟ್ಟಕ್ಕೇರಿಸೋರು ನಾವು ಇಷ್ಟಪಡ್ತೀವಿ. ಆಮೇಲೆ ನಮಗೆ ಮೋಸ ಮಾಡಿದ್ದು, ಆಮೇಲೆ ಅವರಿಂದ ನಮಗೆ ತೊಂದರೆ ಆಗಿದ್ದು, ಅದೆಲ್ಲ ಕಾಲ ಮಿಂಚಿ ಹೋದ್ಮೇಲೆ ನಮ್ಗೆ ಅರ್ಥ ಆಗುತ್ತೆ. ಅದಕ್ಕೆ ಯಾವುದೇ ಕೆಲಸ ಮಾಡುವಾಗ ಅಥವಾ ಏನೇ ಯಾರದೇ ಮಾತು ಕೇಳುವಾಗ ಅದರ ಸತ್ಯಾಸತ್ಯತೆಗಳನ್ನು ತಿಳಿಲೇಬೇಕಾಗುತ್ತೆ. ಯಾರು ನಮಗೆ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ಸರಿಯಾಗಿ ಕೇಳಿಸ್ಕೋಬೇಕು. ಈ ಕೇಳಿಸ್ಕೊಳೋದಿದೆಯಲ್ಲ, ಇದು ತುಂಬ ಇಂಪಾರ್ಟೆಂಟು. ಯಾಕೆಂದರೆ ನಾವು ಕೇಳಿಸ್ಕೊಳೋಕೆ ಇಷ್ಟಪಡೋದೇ ಇಲ್ಲ, ನಾವು ಮಾಡಿದ್ದೇ ಸರಿ ಅನ್ನೋ ಒಂದು ನಿರ್ಧಾರಕ್ಕೆ ಬಂದುಬಿಡ್ತೀವಿ. ಸೊ ಆವಾಗ ಕೇಡುಗಳದ್ದು ನಮಗೆ ಗೊತ್ತಾಗುತ್ತೆ, ಯಾವ ರೀತಿ ಕೇಡಾಯ್ತಲ್ಲ, ಛೀ ಹೀಗಾಯ್ತಲ್ಲ ಹಾಗಾಯ್ತಲ್ಲ ಅಂತ ನಾವು ಆಮೇಲೆ ಅದರಿಂದ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಮಕ್ಕಳಿಗಂತೂ ಅಪ್ಪ ಅಮ್ಮ ಗುರುಗಳು ಬೈದಾಗ ಸಿಕ್ಕಾಪಟ್ಟೆ ಕೋಪ ಮಾಡ್ಕೋತಾರೆ. ಒಂದು ಮಾತಂತೂ ನಿಜ ಸ್ನೇಹಿತರೆ, ಈ ಮಕ್ಕಳಿಗೆ ಅಪ್ಪ ಅಮ್ಮ ಗುರುಗಳು ಬೈದಾಗ ಖಂಡಿತವಾಗ್ಲೂ ಕೋಪ ಮಾಡ್ಕೋಬೇಡಿ ಅಂತ ಹೇಳಿ. ಯಾಕೆಂದರೆ ಪ್ರತಿ ಕ್ಷಣ ನಮ್ಮ ಅಭಿವೃದ್ಧಿ, ನಮ್ಮ ಏಳ್ಗೆ, ಶ್ರೇಯಸ್ಗಾಗಿ ಅವ್ರು ಬೈಯೋದು ಅನ್ನೋದು ನಿಜ. ಅವರೇ ತಾನೇ ನಮ್ಮ ಪ್ರತಿ ಹೆಜ್ಜೆನೂ ಒಂದು ಉನ್ನತ ಸ್ಥಾನಕ್ಕೆ ಒಯ್ಯಬೇಕು ಅಂತ ಆಸೆ ಪಡೋರು. ಹಾಗಾಗಿ ಅವ್ರು ಹೇಳಿದ್ದನ್ನು ನಾವು ಏನೇನೋ ತಿಳ್ಕೊಂಡು ತಪ್ಪು ನಿರ್ಧಾರಗಳನ್ನ ತಗೊಂಡು ಜೀವನದಲ್ಲಿ ತಪ್ಪು ಹೆಜ್ಜೆಗಳನ್ನ ಇಟ್ಬಿಡ್ತೀವಿ. ಸೊ ಹಾಗಾಗಿ ಈ ನಗ್ತಾ ನಗ್ತಾ ಮಾತಾಡೋರ ಹಿಂದೆ, ಬೈದು ಬೈದು ಮಾತಾಡೋರ ಹಿಂದೆ ಯಾವ ರೀತಿಯ ಉದ್ದೇಶ ಇದೆ ಅನ್ನೋದನ್ನು ಮೊದಲು ಸರಿಯಾಗಿ ತಿಳ್ಕೊಳ್ಳಿ. ತಿಳ್ಕೊಳ್ದೇನೆ, ಕೇಳಿಸ್ಕೊಳ್ದೇನೆ ನಾವು ಏನೇನೋ ಮಾಡಿಕೊಂಡು ಆಮೇಲೆ ಅದರಿಂದ ನೋವನ್ನು ಅನುಭವಿಸ್ಬೇಕಾಗುತ್ತೆ. ಸರಿ ಸ್ನೇಹಿತರೆ, ನಿಮಗೆಲ್ಲ ಈ ವಿಷಯ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ತೆ ಸ್ನೇಹಿತರೆ. ಹಾಗೆ ಯಾರು ಈ ಚಾನಲ್ನ ಮೊದಲನೇ ಸಾರಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆಯೇ ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ.